ಈ ಹನಿ ಟ್ರ್ಯಾಪಿಗೆ ಒಂದು ಏನಾರ ಹಿಸ್ಟ್ರಿ ಇದೆಯಾ? ಅದು ಇತ್ತೀಚೆಗೆ ಹುಟ್ಟುಕೊಂಡಿರೋ ರೋಗ ಅಂತೀರಾ?
ಇಲ್ಲ, ಈ ಆಡಳಿತಾತ್ಮಕ ವ್ಯವಸ್ಥೆ ಬಂತು. ಹನಿಟ್ರ್ಯಾಪ್ ಅನ್ನೋದನ್ನು ವಿಷಕನ್ಯೆಯರು ಅನ್ನುವಂತಹ ಒಂದು ಅಧ್ಯಾಯವನ್ನೇ ಕೌಟಿಲ್ಯ ಚಾಣಕ್ಯ ತನ್ನ ಅರ್ಥಶಾಸ್ತ್ರ ಅಂತ ಏನು ಹೇಳ್ತೀವಿ, ಆತನ ರಾಜಕೀಯ ನೀತಿಶಾಸ್ತ್ರದಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾನೆ. ಅಂದರೆ ಆಡಳಿತದಲ್ಲಿ ಆತ ಯಾರಿಗೆ ನಿಯಂತ್ರಣವನ್ನು ಹೊಂದಬೇಕು ಅನ್ನುವಂಥ ಭಾಗಗಳನ್ನು ಬರೆಯುತ್ತಾ ಇರಬೇಕಾದ್ರೆ ಆತ ನೀವು ರಾಜರು ವೇಷ ಮರೆಸ್ಕೊಂಡು ಹೋಗ್ಬೇಕು ಆಗಿನ ಕಾಲಕ್ಕೆ.
ಹ್ಞೂ
ಈಗಾದರೆ TV ಬಂದಿದೆ, ವೇಷ ಮರೆಸೋಕ್ಕಾಗಲ್ಲ.
ಹ್ಞೂ
ವೇಷ ಮಾಡಬೇಕು, ಗೂಢಾಚಾರರನ್ನ ಇಡಬೇಕು. ಅದರಲ್ಲಿ ಶತ್ರುಗಳನ್ನು ಭೇದಿಸಲಿಕ್ಕೆ ಅದು ಆಂತರಿಕ ಶತ್ರುಗಳಿರ್ಬೋದು ಅಥವಾ ಬಾಹ್ಯ ಶತ್ರುಗಳಿರಬೇಕು. ಈ ಈ ಈ ಒಂದು ವಿಷಕನ್ಯೆಯರನ್ನು ಉಪಯೋಗಿಸ್ಬೇಕು. ಕನ್ಯೆಯರನ್ನು ವಿಷಕನ್ಯೆಯರು ಅಂದರೆ ಅವರು ಕನ್ಯೆಯರೇ ಆಗಿರ್ತಾರೆ, ಅವರನ್ನು ಆ ಅರ್ಥದಲ್ಲಿ ದೂರ ಬಳಸೋದು ಅಂತಾರೆ.
ದುರುದ್ದೇಶಕ್ಕೆ ಬಳಸುವ.
ಹಾಗೆ ಶರಶಯ್ಯಲ್ಲಿ ಭೀಷ್ಮ ಮಲಗಿರಬೇಕಾದ್ರೆ ನಮ್ಮ ಮಹಾಭಾರತದಲ್ಲಿ ಇವರು ಅರ್ಜುನ ಬಂದು ಆಡಳಿತ ಕೇಳಿದಾಗ ಆತನು ಒಳ್ಳೆಯ ಅಂಶಗಳ ಜೊತೆ ಇದನ್ನು ಹೇಳ್ತಾನೆ, ನಿಯಂತ್ರಣಕ್ಕೆ ನಿನ್ನ ಕಣ್ಣಿದೆಯಲ್ಲ ಅದು ಎಲ್ಲ ಕಡೆ ಆಗಬೇಕಂದಾಗ ಅಲ್ಲಿ ನೀನು ಮಹಿಳೆಯರ ಉಪಯೋಗವನ್ನು ಪಡಿ, ಯಾಕೆಂದರೆ ನೀನು ಸುತ್ತಮುತ್ತ ಇರೋರೇ ನಿನ್ನನ್ನು ಓವರ್ಟೇಕ್ ಮಾಡ್ಬೋದು, ಡಾಮಿನೇಟ್ ಮಾಡಿ. ಅದು ಗೊತ್ತಾಗಿದೆ ನಿಮಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಅಥವಾ ದುರ್ಯೋಧನ ಇವರನ್ನು ಕೊಲ್ಲಲಿಕ್ಕೆ ಏನೆಲ್ಲ ಮಾಡ್ತಾನೆ. ಅದರಲ್ಲಿ ಕೃಷ್ಣನಿಗೆ ಆಕೆ ಎದೆ ಹಾಲನ್ನು ವಿಷ ಮಾಡಿ ಕುಡಿಸಿ ಕೃಷ್ಣನನ್ನು ಕೊಲ್ಲಕ್ಕೂ ಪ್ರಯತ್ನ ಪಡ್ತಾಳಲ್ಲ. ಇದು ರಾಮಾಯಣ ಮಹಾಭಾರತದಲ್ಲಿದೆ, ಚಾಣಕ್ಯನ ಇದೆ. ಬರೀ ನಮ್ಮಲ್ಲೇ ಅಷ್ಟೇ ಅಲ್ಲ, ಇದನ್ನು ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸರು ಅತ್ಯಂತ ಪರಿಣಾಮಕಾರಿಯಾಗಿ ಉಪಯೋಗಿಸ್ತಾರೆ.